ಕಾಂಗ್ರೆಸ್ನಲ್ಲಿ ಪ್ರಜಾಪ್ರಭುತ್ವ ಇಲ್ಲ. ರಾಹುಲ್ ಗಾಂಧಿ ಮಾತು ಎತ್ತಿದ್ರೆ ಸಂವಿಧಾನದ ಪುಸ್ತಕ ಹಿಡಿದುಕೊಂಡಿರುತ್ತಾರೆ. ಇದೇನಾ ನಿಮ್ಮ ಸಂವಿಧಾನ? ರಾಜಣ್ಣ ಏನು ಹೇಳಿದ್ರು? ಅವರು ಸತ್ಯ ಹೇಳಿದ್ರು. ಮತಗಳ್ಳತನ ಹೆಂಗಾಗ್ತಿತ್ತು, ಹಿಂದೆ ಹೆಂಗಾಗುತ್ತಿತ್ತು, ವೋಟರ್ ಲೀಸ್ಟ್ನಲ್ಲಿ ಸೇರಿಸೋದು ಯಾರು? ನಮ್ಮ ಅಧಿಕಾರಿಗಳು ತಾನೆ ಅಂತ ರಾಜಣ್ಣ ಹೇಳಿದ್ರು. ಇಲ್ಲಿ ತಪ್ಪು ಏನಿದೆ ಎಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಪ್ರಶ್ನೆ ಮಾಡಿದ್ದಾರೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಯಾವುದೇ ಪಕ್ಷ ಇರಲಿ, ಅಧಿಕಾರಿಗಳು ತಾನೇ ವೋಟರ್ ಲೀಸ್ಟ್ಗೆ ಜನರನ್ನ ಸೇರ್ಪಡೆ ಮಾಡೋದು. ಪ್ರತಿ ಸಿಬ್ಬಂದಿಗೆ ಮೋದಿ ಬಂದು ಹೇಳಿಕೊಡಲು ಆಗುತ್ತದೆಯೇ? ಸತ್ಯ ಹೇಳಿದ್ದಾರೆ, ಅದಕ್ಕೆ ರಾಜಣ್ಣ ತಲೆದಂಡ ಆಗಿದೆ ಅಷ್ಟೇ. ಕಾಂಗ್ರೆಸ್ನಲ್ಲಿ ಪ್ರಜಾಪ್ರಭುತ್ವ ಇಲ್ಲ ಎನ್ನುವುದಕ್ಕೆ ಇದು ಸ್ಪಷ್ಟ ಉದಾಹರಣೆ ಆಗಿದೆ. ಇನ್ನು ಮುಂದೆ ಯಾವತ್ತಾದ್ರೂ ರಾಹುಲ್ ಗಾಂಧಿ ಅವರು ಸಂವಿಧಾನ ಪುಸ್ತಕವನ್ನ ಇಟ್ಕೊಂಡು ಹೋಗಬಾರ್ದು ಎಂದು ಹೇಳಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯ ಬಾದಾಮಿಯಲ್ಲಿ ಮೂರು ಸಾವಿರ ಅಲ್ಲ, ಮೂವತ್ತು ಸಾವಿರ ಮತಗಳನ್ನ ಕಳ್ಳತನ ಮಾಡಿರೋದು. ಇಲ್ಲ ಅಂದಿದ್ರೆ ಗೆಲ್ತಾನೆ ಇರ್ಲಿಲ್ಲ. ವರುಣಾದಲ್ಲಿ ಮೂವತ್ತು ಸಾವಿರ ಮೈನಸ್ನಿಂದಲೇ ಸೋತಿದ್ದಾರೆ. ಸಿಎಂ ಇಬ್ರಾಹಿಂ ಒಂದು ಸೊನ್ನೆ ತೆಗೆದಿದ್ದಾರೆ. ಅವರು ಮೂರು ಸಾವಿರ ಅಂದಿದ್ದಾರೆ. ಆದರೆ ಬಾದಾಮಿಯಲ್ಲಿ ಮೂವತ್ತು ಸಾವಿರ ಮತಗಳನ್ನ ಹಣ ಕೊಟ್ಟು ಬೋಗಸ್ ಮತ ಹಾಕಿಸಿ ಸಿಎಂ ಸಿದ್ದರಾಮಯ್ಯ ಗೆದ್ದಿರೋದು ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.